ಕೇಂದ್ರ ಸಚಿವ HDK ವಿರುದ್ಧ ಕೃಷಿ ಸಚಿವ ಚಲುವರಾಯಸ್ವಾಮಿ ಈಗ ಮತ್ತೊಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಗನ ಎಲೆಕ್ಷನ್ಗಾಗಿ ನೂರಾರು ಕಂಪನಿಗಳಿಂದ HDK collection ಮಾಡಿದ್ರ, HDK ರೋಲ್ ಕಾಲ್ ಮಾಡಿದ್ದು ಸತ್ಯ ಎಂದ ಚಲುವರಾಯಸ್ವಾಮಿ. ಸಾವಿರಾರು ಕೋಟಿ ಹಣ ಪಡೆದಿರೋದು ಸತ್ಯ ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HDK ವಿರುದ್ಧ ಈಗ ಸಚಿವ ಚಲುವರಾಯಸ್ವಾಮಿ ಮತ್ತೊಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಗನ ಎಲೆಕ್ಷನ್ಗಾಗಿ ನೂರಾರು ಕಂಪನಿಗಳಿಂದ HDK collection ಮಾಡಿದ್ದಾರೆ, ಸಾವಿರಾರು ಕೋಟಿ ಹಣ ಪಡೆದಿರೋದು ಸತ್ಯ ಎಂದ ಸಚಿವ ಚಲುವರಾಯಸ್ವಾಮಿ.
ಈ ದೇಶದಲ್ಲಿ ಅವರಿಗೆ ಬೇರೆ ಟೈಮ್ನಲ್ಲಿ ಹಣ ಸಿಕ್ತೋ ಇಲ್ವೋ ಗೊತ್ತಿಲ್ಲ ಫೈಲ್ ಮೇಲೆ. ಈ ಚುನಾವಣೆಯಲ್ಲಿ ಎಲ್ರಿಗೂ ನನ್ನ ಮಗನ ಚುನಾವಣೆ, ನನ್ನ ಮಗನ ಚುನಾವಣೆ ಈಸಿ ಅಲ್ವಾ?
ಎಲ್ಲಿಂದ ಬಂದಿರ್ಬೋದು?
ಗಿಫ್ಟು
ಹಂಗಾರೆ ಬೈ ಎಲೆಕ್ಷನ್ ನಡೆದಿರೋದು ಚುನಾವಣೆ ಆಧಾರದ ದುಡ್ಡಿನ ಆಧಾರದ ಮೇಲೆ ಅಂತ ಸರ್.
ಅಲ್ಲ, ಎಲ್ಲಿಂದ?
ಅಲ್ಲಿ
ಚುನಾವಣೆ ಆಧಾರದ ಮೇಲೆ ನಡೆದಿದೆ, ದುಡ್ಡಿನ ಆಧಾರದ ಮೇಲೆ ಚುನಾವಣೆ ನಡೆದಿದೆ ಅಂತ ಹೇಳ. ದುಡ್ಡು ಖರ್ಚು ಮಾಡಿದ ತಕ್ಷಣಕ್ಕೆ ಜನ ಓಟ್ ಕೊಡಬೇಕು ಅಂತೇನಿಲ್ಲ.
ಅಲ್ಲ ಅಲ್ಲ ಸರ್, ಕುಮಾರಸ್ವಾಮಿ ಅವರು ನಿಖಿಲ್ ಅವರು ಮಾಡಿರುವಂತ ಮನೆನ
ಈಗ ಸುಮಲತನ ಎಲೆಕ್ಷನು, ನಿಖಿಲ್ ಎಲೆಕ್ಷನ್ ಮಂಡ್ಯದಲ್ಲಿ ನಡೀತು. ನೀವೇ ಹೇಳಿದ್ರಿ ನನಗೆ ಖಾಸಗಿಯಾಗಿ ನಮ್ಮೆಲ್ಲ ಪತ್ರಿಕೆ ಹೇಳಿದ್ವಿ, ಏನು ಸರ್ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಾವ್ರೆ ಅಂತ. ಏ ಗೊತ್ತಿಲ್ಲ ಕಣ್ರಪ್ಪ ಅಂತ ಅಂದೆ. ಸೊ ದುಡ್ಡು ಮೇಲೆ ನಡೀತಾ?
ಅಲ್ಲ ಅಲ್ಲ ಸರ್, ಕುಮಾರಸ್ವಾಮಿ ಅವ್ರು ಮಾಡಿರೋದು ಅದೇ ದುಡ್ಡಿಂದನಾ ಸರ್?
ಹಾಂ, ಇನ್ಯಾವ ದುಡ್ಡು
ಕುಮಾರಸ್ವಾಮಿ ಅವರು
ದುಡ್ಡು ಅಥವಾ ವಸೂಲಿ ದುಡ್ಡ ಸರ್?
ಮಾಡ್ತಾರೆ? ಇನ್ಯಾವುದ್ರಲ್ಲಿ ಮಾಡ್ತಾರೆ?
ಸರ್?
ಇನ್ಯಾವುದ್ರಲ್ಲಿ ಮಾಡ್ತಾರೆ?
ಅಲ್ಲ ಸರ್, ಚಂದ್ರಶೇಖರ್ ಒಂದು ಆರೋಪ ಮಾಡಿದ್ರಲ್ಲ, ಅದು ನಿಜಾನಾ ಸರ್? ಅದು IPS Chandrashekhar.
ಯಾವುದು ಅದು ಅವ್ರ ವಿಚಾರ, ನಂಗೆ ಗೊತ್ತಿಲ್ಲ. ಬಟ್ ಇಲ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸಾಕಷ್ಟು ಕಂಪ್ನಿಗಳ ಮೂಲಕ ಸಾವಿರಾರು ಕೋಟಿಯನ್ನು ಮಾನ್ಯ ಕುಮಾರಸ್ವಾಮಿಯವರು ಸೊ ಈ ಎಲೆಕ್ಷನನ್ನು ಮತ್ತು ಮಹಾರಾಷ್ಟ್ರ ಅವೆಲ್ಲ ಎಲೆಕ್ಷನ್ನ ಮುಂದಿಟ್ಕೊಂಡು ಸೊ ಕಲೆಕ್ಟ್ ಮಾಡಿ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ರಾಘವೇಂದ್ರ, HDK ವಿರುದ್ಧ ಈಗ ಕೃಷಿ ಸಚಿವರು ಮತ್ತೊಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಗನ ಎಲೆಕ್ಷನ್ ಅನ್ನ ಮುಂದಿಟ್ಟುಕೊಂಡು ಸಾವಿರಾರು ಕೋಟಿ ಹಣವನ್ನ ನೂರಾರು ಕಂಪನಿಗಳಿಂದ ಕಲೆಕ್ಷನ್ ಮಾಡಿದ್ದಾರೆ ಎಂಬ ಆರೋಪ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ವೈಷಮ್ಯ ಇದು ಮಾಡ್ತಾರೆ. ಅದರಲ್ಲೂ ಕೂಡ ಕುಮಾರಸ್ವಾಮಿ ಹೊಸ ಚಲುವರಾಯಸ್ವಾಮಿ ಅವರ ಹೇಳಿಕೆಗಳು ಏನೀಗ ಕಳೆದ ಚುನಾವಣೆಯಿಂದ ಕೂಡ ಸಾಕಷ್ಟು ಮಾತಾಡಿದ ಮಧ್ಯೆ ನಡೀತಿರೋದ್ರ ಮಧ್ಯೆ ಇವತ್ತು ಏನು ಕೃಷಿ ಸಚಿವರು ಆಗಿರುವಂತಹ ಚಲುವರಾಯಸ್ವಾಮಿ ಅವರು ಕುಮಾರಸ್ವಾಮಿ ವಿರುದ್ಧ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಏನು ಮಗನ ಎಲೆಕ್ಷನ್ ಅನ್ನ ಮುಂದಿಟ್ಟುಕೊಂಡು ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಕೈಗೆ ಏನು ನೂರಾರು ಕಂಪನಿಗಳಿಂದ ಈಗ ಸಾವಿರಾರು ಕೋಟಿ ರೂಪಾಯಿಗಳನ್ನ ಕಲೆಕ್ಷನ್ ಮಾಡಿದ್ದಾರೆ ಅನ್ನೋ ರೋಲ್ ಕಾಲ್ ಆರೋಪವನ್ನ ಇವತ್ತು ಮಂಡ್ಯದಲ್ಲಿ ಮಾಡಿದ್ದಾರೆ. ಏನು ಮಂಡ್ಯದಲ್ಲಿ ಇವತ್ತು ಅಂಬೇಡ್ಕರ್ ಭವನದಲ್ಲಿ ನಡೆದಂತಹ ಒಂದು ಕನಕ ಜಯಂತಿ ಕಾರ್ಯಕ್ರಮದ ಬಳಿಕ ಅವರು ಮಾಧ್ಯಮಗಳಿಗೆ ಮಾತನಾಡ್ತಾ ಕುಮಾರಸ್ವಾಮಿ ಅವರು ಏನು ಈ ಬಾರಿ ಚುನಾವಣೆಯಲ್ಲಿ ಮಗನ ಚುನಾವಣೆಯನ್ನು ನಿಲ್ಲಿಸಿ ಶತಾಯಗತ ಈ ಚುನಾವಣೆಯನ್ನು ಗೆಲ್ಲೇಬೇಕು ಅಂತ ಹೇಳಿ ತನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ಏನಿವಾಗ ಅವರು ಕೇಂದ್ರದಲ್ಲಿ ಒಂದು ಈಗ ಉಕ್ಕು ಮತ್ತು ಭಾರಿ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಈ ಕಾರಣಕ್ಕಾಗಿಯೇ ಅವರು ಹಲವಾರು ಕಂಪನಿಗಳಿಂದ ಕರೆದು ಸಭೆ ಮಾಡಿ ತಮ್ಮ ಮಗನ ಎಲೆಕ್ಷನ್ ಅನ್ನು ಮುಂದಿಟ್ಕೊಂಡು ಸಾವಿರಾರು ರೂಗಳ ಕೋಟಿಗಳನ್ನ ಇವತ್ತು ಕಲೆಕ್ಷನ್ ಮಾಡಿ ಅದನ್ನ ಮಗನ ಎಲೆಕ್ಷನ್ಗಾಗಿ ಖರ್ಚು ಮಾಡಿ ಆ ಮೂಲಕ ಎಲ್ಲೋ ಒಂದು ಕಡೆ ಚುನಾವಣೆಯಲ್ಲಿ ಅಕ್ರಮವಾಗಿ ಗೆಲ್ಲಕ್ಕೆ ಹೊರಟಿದ್ದಾರೆ. ಇದು ಹಣ ಪಡೆದಿರುವಂತ 100ಕ್ಕೆ 100 ಸತ್ಯ ಅಂತ ಹೇಳಿ ಇವತ್ತು ಚಲುವರಾಯಸ್ವಾಮಿ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಮೂಲಕ ಎಲ್ಲೋ ಒಂದು ಕಡೆ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಸಿದಂತ ಏನು ಚಲುವರಾಯಸ್ವಾಮಿ ಮತ್ತೆ ಕುಮಾರಸ್ವಾಮಿ ಅವರ ಮಾತಿನ ಚಕಮಕಿ ಈಗ ಕೋಟಿ ರುಗಳ ವ್ಯವಹಾರದಲ್ಲಿ ಹೋಗ್ತಿರೋದು ನಿಜಕ್ಕೂ ಕೂಡ ಒಂದು ರೀತಿ ರಾಜಕೀಯ ಸಂಚಲನ ಉಂಟು ಮಾಡಿದೆ. ಏನೀಗ ಚಲುವರಾಯಸ್ವಾಮಿ ಅವರು ಮಾಡಿರುವಂತಹ ಈ ಒಂದು ಆರೋಪಕ್ಕೆ ಈಗ ಕುಮಾರಸ್ವಾಮಿ ಯಾವ ರೀತಿಯ ಪ್ರತ್ಯುತ್ತರವನ್ನು ಕೊಡ್ತಾರೆ, ಇದು ನಿಜವಾದ ಸುಳ್ಳು ಅನ್ನೋದು ಕೂಡ ಈಗ ಕುಮಾರಸ್ವಾಮಿ ಒಂದು ಹೇಳಿಕೆಯಿಂದಲೇ ಗೊತ್ತಾಗಬೇಕಾಗಿರುವಂತದ್ದು. ಮಧುಮಾಲ.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ number 292, Tata Play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.